17ನೇ ಶತಮಾನದ 1725ರಂದು ಮೇ 31ರಂದು ಉತ್ತರ ಭಾರತದ ಮಹಾರಾಷ್ಟ್ರದ ಇಂದಿನ ಅಹಮದ್ ನಗರದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳು. ಬಹುಶಃ ನಮ್ಮ ಭಾರತದ ಇತಿಹಾಸದಲ್ಲಿ ಸರ್ವಗುಣ ಸಂಪನ್ನೆ, ಶೂರಳು, ಒಳ್ಳೆ ಆಡಳಿತಗಾರಳು, ಆಮೇಲೆ ಒಳ್ಳೆ ಡೆವಲಪ್ ಮಾಡಿದವಳು, ಮಾತೃ ಹೃದಯಿ, ಕುಟುಂಬವನ್ನು ಮತ್ತೆ ಸಮಾಜವನ್ನ ಬಹಳ ಚೆನ್ನಾಗಿ ನಿರ್ವಹಿಸಿ ಹೋದಂತ ಮೊದಲ ರಾಣಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವೆಲ್ಲರೂ ಕೂಡ ಆ ತಾಯಿಯ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಅವಳಿಗೆ ಹೆಸರೇ ಗುಡ್ ಗವರ್ನೆನ್ಸ್ ಅಂತ. ತುಂಬಾ ಉತ್ತಮವಾದ ಆಡಳಿತವನ್ನು ಮಾಡಿದ್ದಾಳೆ. ಬಹುಶಃ ನರೇಂದ್ರ ಮೋದಿಯವರು ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ಇಡೀ ಉದ್ದ ಭಾರತಕ್ಕೆ ಉದ್ದಗಲಕ್ಕೂ ಒಂದು ಸಂಚಲನವನ್ನು, ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದಂತ ಹೆಣ್ಮಗಳು ಒಂದು ರಾಜಮನೆತನಕ್ಕೆ ಮದುವೆಯಾಗಿ ಹೋದ ನಂತರ ಕೆಲಸ ಮಾಡಿರುವುದನ್ನ ನಾವೆಲ್ಲರೂ ಕೂಡ ಇವತ್ತು ನಾವು ಪ್ರೇರಣೆಯಾಗಿ ಪಡ್ಕೊಂಡಿದ್ದೇವೆ. ಇವತ್ತು ನರೇಂದ್ರ ಮೋದಿಯವರು ಆ ಅಹಲ್ಯಾಬಾಯಿಯವರ ಯೋಜನೆಗಳು, ಅವರ ಚಿಂತನೆಯ ರೀತಿಯಲ್ಲಿ ಇವತ್ತು ನಮ್ಮ ದೇಶದ ಅಭಿವೃದ್ಧಿ ಆಗುತ್ತೆ. ಆತ್ಮನಿರ್ಭರ ಭಾರತ ಆಗಿರ್ಬೋದು, ವೋಕಲ್ ಫಾರ್ ಲೋಕಲ್ ಆಗಿರ್ಬೋದು, ನಾರಿ ಶಕ್ತಿ ಆಗಿರ್ಬೋದು, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗಿರ್ಬೋದು, ಈ ರೀತಿ ಅವರ ಎಲ್ಲ ಚಿಂತನೆ ಕೂಡ ಆ ಅಹಲ್ಯಾಬಾಯಿಯ ಚರಿತ್ರೆಯೊಂದಿಗೆ ಹೋಲಿಕೆಯನ್ನ ನಾವು ಕಾಣ್ತಾ ಇದ್ದೇವೆ. ಆದ್ರಿಂದಲೇ ಇವತ್ತು ನಮ್ಗೆ ಸಂತೋಷ ಇದೆ. ನಮ್ಮ ದೇಶ ಆರ್ಥಿಕ ಸ್ಥಿತಿಯಲ್ಲಿ ಇವತ್ತು 5ರಿಂದ 4ನೇ ಸ್ಥಾನಕ್ಕೆ ನಾವು ಬಂದಿದ್ದೇವೆ. ಖಂಡಿತ ahilyabai ನಮ್ಮೆಲ್ಲರಿಗೂ ಕೂಡ, ಇಡೀ ದೇಶದ ಜನರಿಗೆ ಬಹಳ ಒಂದು ಪ್ರೇರಣೆ, ಸ್ಫೂರ್ತಿ ಕೊಡುವಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತ ರಾಣಿ.